Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಅಂತೂ ಬಿಡುಗಡೆ ಆಯಿತು. ಇಲ್ಲಿ ಏನಂತ ಅಂದ್ರೆ ಮಹಿಳೆಯರಿಗೆ ಎಷ್ಟು ಪರ್ಸೆಂಟ್ ಹಣ ಬಂದಿದೆ 16ನೇ ಕಂತು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಇವಾಗ 17ನೇ ಕಂತಿನ ಹಣ ಏನಿದೆ, ಸೊ ಈ ಒಂದು ಹಣ ಬಿಡುಗಡೆಯಲ್ಲಿ ಒಂದು ಹೊಸ ಬದಲಾವಣೆಯನ್ನ ಮಾಡಲಾಗಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನು ಆ ಒಂದು ಬದಲಾವಣೆ ಅಂತ ತಿಳ್ಕೋಬೇಕು ಅಂತಂದ್ರೆ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಜೊತೆಗೆ ಈ ತಿಂಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ 15 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಇನ್ ಮುಂದೆ ಹಾಗಿದ್ರೆ ಪ್ರತಿ ತಿಂಗಳು ಕೂಡ 15 ಕೆಜಿ ಅಕ್ಕಿಯನ್ನ ಕೊಡ್ತಾರಾ ಅಥವಾ ಏನಿದು ಹೊಸ ರೂಲ್ಸ್ ಅಂತ ನೀವು ಕೇಳ್ಬೋದು. ಇವಾಗ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಿಮಗೆ ಪುಟ್ಟದಾಗಿ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಯ್ತು ಅಂತ ಕೆಲವೊಂದು ಫಲಾನುಭವಿಗಳು ಮೆಸೇಜ್ ಮಾಡ್ತಾ ಇದ್ದೀರಾ. ಕೆಲವೊಂದು ಫಲಾನುಭವಿಗಳು ಏನ್ ಮಾಡ್ತಾ ಇದ್ದೀರಾ, ಸೊ ನಮ್ಮ ಖಾತೆಗೆ ಇನ್ನೂ ಕೂಡ ರಿಸೀವ್ ಆಗಿಲ್ಲ, ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಎಲ್ಲಿ ನಮ್ಮ ಖಾತೆಗಳಿಗೆ ಇಷ್ಟು ದಿನ ಆದ್ರೂ ಕೂಡ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ವಾ. ಸೊ ಇಂಥವ್ರಿಗೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಅವ್ರ ಕಡೆಯಿಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಆಲ್ಮೋಸ್ಟ್ ಇಲ್ಲಿ 40 ಲಕ್ಷ ಮಹಿಳೆಯರಿಗೆ ಈ ಒಂದು ಹಣ ಬಿಡುಗಡೆ ಆಗಿದೆ ಅಂತೆ. ಅಂತಂದ್ರೆ ಆಲ್ಮೋಸ್ಟ್ ನಾನು ಮೊನ್ನೆ ಹೇಳ್ದಾಗೆ 40%, 50% ಅಷ್ಟೇ ಮಹಿಳೆಯರಿಗೆ ಇಲ್ಲಿ ಬಿಡುಗಡೆ ಆಗಿರೋದು. ಸೊ ಏನಕ್ಕೆ ಇಷ್ಟೊಂದು ಸ್ಲೋ ಆಗಿ ಹಣ ಬಿಡುಗಡೆ ಆಗ್ತಿದೆ ಅಂತ ನೋಡೋದಾದ್ರೆ, ಸೊ ಏನ್ ಇವಾಗ ಹೊಸ ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದ್ರು ಅಲ್ವಾ, ತಾಲೂಕು ಆಫೀಸ್ಗೆ ಹಣವನ್ನ ಹಾಕಿಸ್ಕೊಂಡು ಆನಂತರ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣವನ್ನ ಹಾಕಿಸ್ಕೊಂಡು ಆನಂತರ DBT ಮುಖಾಂತರ ಇಲ್ಲಿ ಏನ್ ಮಾಡಿದ್ರು, ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಏನಂತ ಹೇಳ್ತಿದ್ದಾರೆ ಅಂತ ಅಂದ್ರೆ, ಈ ರೀತಿ ಮಾಡಿದ್ರಿಂದ ನಮಗೆ ತುಂಬಾನೇ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆಯಂತೆ ತಾಲೂಕು ಆಫೀಸಿಂದ ಆ ಒಂದು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದ್ರಲ್ಲಿ. ಸೊ ತುಂಬಾನೇ ಸರ್ವರ್ ಬಿಸಿ ಬರ್ತಾ ಇದೆ, ಸೊ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಏನ್ ಮಾಡ್ತಾರೆ ಅಂತ ಅಂದ್ರೆ ಮತ್ತೆ ಒಂದು ಹೊಸ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಇವಾಗ ಆಲ್ರೆಡಿ 16ನೇ ಕಂತು ಏನ್ ಬಿಡುಗಡೆ ಆಗಿದೆ ಅಲ್ವಾ, ಸೊ ಅದನ್ನ ಬಿಟ್ಬಿಟ್ಟು ಈಗ 17ನೇ ಕಂತಿನ ಹಣ ಏನಿದೆ, ಸೊ ಆ ಒಂದು 17ನೇ ಕಂತಿನ ಹಣಕ್ಕೆ ಮೊದಲೆಲ್ಲ ಹೆಂಗೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಡೈರೆಕ್ಟ್ ಆಗಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗ್ತಿತ್ತು ಅಲ್ವಾ, ಸೊ ಆನಂತರ DBT ಮುಖಾಂತರ ಟ್ರಾನ್ಸ್ಫರ್ ಮಾಡ್ತಿದ್ರು. ಸೊ ಅದೇ ಪ್ರೊಸೀಜರ್ ಅನ್ನ ಮತ್ತೆ ನಾವು ಅದನ್ನೇ ಅಳವಡಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊದಲು ಈ ಒಂದು ಟೆಕ್ನಿಕ್ ಅನ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಇದೇ ರೀತಿ ಯೋಚನೆ ಮಾಡಬೇಕಾಗಿತ್ತು. ಸೊ ಅವಾಗ ಏನ್ ಬುದ್ಧಿ ಲದ್ದಿ ತಿಂತಿತ್ತ ಸರ್ಕಾರದವ್ರಿಗೆ ಅಂತ ಗೊತ್ತಿಲ್ಲ. ಸೊ ಅದೆಲ್ಲ ಅನಾವಶ್ಯಕ ಕಣ್ರಿ. ಈ ಮೊದಲೆಲ್ಲ ಯಾವ ರೀತಿ ಮಾಡ್ಕೊಂಡ್ ಬರ್ತಿದ್ರು, ಸೊ ಅದೇ ರೀತಿ ಮಾಡ್ಕೊಂಡ್ ಬಂದ್ರೆ ಪ್ರೊಸೀಜರ್ ಕರೆಕ್ಟ್ ಆಗಿ ನಡ್ಕೊಂಡು ಹೋಗುತ್ತೆ. ಸೊ ಏನೋ ಒಂದ್ ಮಾಡಕ್ ಹೋಗ್ತಾರೆ, ಅದೇನೋ ಒಂದ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇವಾಗ 16ನೇ ಕಂತು ಯಾರಿಗೆಲ್ಲ ಬಂದಿಲ್ಲ, ಸೊ ಅದು ಇನ್ನೊಂದು ವಾರದೊಳಗಡೆ ಎಲ್ರಿಗೂ ಕೂಡ ರಿಸೀವ್ ಆಗುತ್ತೆ. ಇನ್ನು 17ನೇ ಕಂತಿನ ಹಣವನ್ನು ಕೂಡ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡೋದಕ್ಕೆ ಎಲ್ಲ ಒಂದು ಪ್ರೊಸೀಜರ್ ಕೂಡ ಸ್ಟಾರ್ಟ್ ಆಗಿದೆ ಅಂತೆ. ಅವ್ರದ್ದು ಏನಂತಂದ್ರೆ ಹಣ ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ಎಷ್ಟು ಬಿಡುಗಡೆ ಮಾಡಬೇಕು ಏನು ಎತ್ತ ಅಂತ ಒಂದು ಚೆಕ್ ಮಾಡ್ತಾರೆ ಅಲ್ವಾ. ಸೊ ಆ ರೀತಿ ಎಲ್ಲಾ ಪ್ರೊಸೀಜರ್ ಕೂಡ ನಡೀತಾ ಇದೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನೆ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ, ಇನ್ನು 16ನೇ ಕಂತಿನ ಹಣ ನಮಗೂ ಕೂಡ ಇನ್ನೂ ರಿಸೀವ್ ಆಗಿಲ್ಲ. ಕೆಲವೊಂದು ಫಲಾನುಭವಿಗಳಿಗೆ ಬಂದಿದೆ, ಇನ್ನು ಕೆಲವೊಂದು ಫಲಾನುಭವಿಗಳಿಗೆ ಬಂದಿಲ್ಲ. ಅಲ್ಲೂ ಕೂಡ ಅತಿ ಹೆಚ್ಚು ಲಕ್ಷಾಂತರ ಮಹಿಳೆಯರಿಗೆ ಇಲ್ಲಿ ಹಣ ಬಿಡುಗಡೆ ಆಗೋದು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಸೊ ಅದು ನೋಡೋಣ ಯಾವಾಗ ಹಣ ಬಿಡುಗಡೆ ಆಗುತ್ತೆ, ಎಲ್ಲರೂ ಕೂಡ 100ಕ್ಕೆ 100% ಬಂತು ಅಂತ ಯಾವಾಗ ಹೇಳ್ತಾರೆ ಅಂತ. ನೆಕ್ಸ್ಟ್ ಇವಾಗ Anna Bhagya ಯೋಜನೆ ಕಡೆಯಿಂದ 15 ಕೆಜಿ ಅಕ್ಕಿಯನ್ನ ವಿತರಣೆ ಮಾಡ್ತಾರೆ ಈ ತಿಂಗಳು ಅಂತ ಹೇಳಿದ್ವಿಲ್ಲ. ಸೊ ಅದೇನಂತ ಅಂದ್ರೆ ಇವಾಗ ಫೆಬ್ರವರಿ ತಿಂಗಳಿಂದ ಏನ್ ಮಾಡ್ತಾ ಇದೀವಿ ನಾವು, ಹಣವನ್ನ ಕೊಡೋದಿಲ್ಲ. ಸೊ ಏನ್ ಮಾಡ್ತೀವಿ, ಅಕ್ಕಿಯನ್ನೇ ಕೊಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿತ್ತು. ಸೊ ಆಲ್ಮೋಸ್ಟ್ ಅವಳೇ ಫೆಬ್ರವರಿ ಕಳೆದಿರೋದ್ರಿಂದ ಇದು ಮಾರ್ಚ್ ತಿಂಗಳಾಗಿರೋದ್ರಿಂದ ಕೇಂದ್ರದಿಂದ 5 ಕೆಜಿ ಅಕ್ಕಿಯನ್ನ ಪಡೆದುಕೊಳ್ತೀರಾ.
Then next March ತಿಂಗಳ 5 ಕೆಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ನೀಡುತ್ತೆ. Then next February ತಿಂಗಳ 5 ಕೆಜಿ ಅಕ್ಕಿಯನ್ನು ಕೂಡ ಇಲ್ಲಿ ಏನ್ ಮಾಡಬೇಕು, ರಾಜ್ಯ ಸರ್ಕಾರ ನೀಡಬೇಕಲ್ವಾ? ಸೊ ಹಾಗಾಗಿ ರಾಜ್ಯ ಸರ್ಕಾರದ್ದು 2 ತಿಂಗಳ ಅಕ್ಕಿ ಸೇರಿ 10 ಕೆಜಿ, then next ಕೇಂದ್ರ ಸರ್ಕಾರದ್ದು ಬಂದು 5 ಕೆಜಿ, ಟೋಟಲ್ ಆಗಿ 15 ಕೆಜಿಯನ್ನ ಇಲ್ಲಿ ಈ ತಿಂಗಳು ವಿತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರು ಕೂಡ ಕನ್ಫ್ಯೂಷನ್ ಆಗಬೇಡಿ, ಯಾಕೆ ಅಂತಂದ್ರೆ ಪ್ರತಿ ತಿಂಗಳು ಇನ್ನು 15 ಕೆಜಿ ಅಕ್ಕಿಯನ್ನ ಕೊಡ್ತಾರಾ ಅಂತ. ಸೊ ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ ಕಣ್ರಿ. ಇಲ್ಲಿ ಕೊಡೋ ಹಣನೂ ಕೊಡ್ತಿಲ್ಲ, ಕೊಡ್ತಿರುವಂತಹ ಅಕ್ಕಿಯನ್ನು ಕರೆಕ್ಟಾಗಿ ಕೊಡ್ತಿಲ್ಲ. ಇನ್ನು 15 ಕೆಜಿ ಪ್ರತಿ ತಿಂಗಳು ಕೊಟ್ಬಿಟ್ರೆ ನಮಗೆ ನಮ್ಮನ್ನು ಹಿಡಿದು ನಿಲ್ಸೋದಕ್ಕೆ ಆಗಲ್ಲ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಕನ್ಫ್ಯೂಷನ್ ಬೇಡ ಅಂತ ಸೊ ಈ ರೀತಿಯಾಗಿ ನಾನು ಹೇಳಿದಂಥದ್ದು. ಸೊ ಹಾಗಿದ್ರೆ ಉಳ್ಕೊಂಡಿರುವಂತಹ ಹಣದ ಗತಿ ಏನು ಅಂತ ನೀವು ಕೇಳ್ಬೋದು. ಆಲ್ರೆಡಿ ಒಂದು ತಿಂಗಳು ಹಣವನ್ನ ಏನೋ ಜಮಾ ಮಾಡಿದಾರಂತೆ, ಬಟ್ ನನ್ನ ಖಾತೆಗೂ ಕೂಡ ಇನ್ನೂ ಬಂದಿಲ್ಲ. ಕೆಲವೊಂದು ಫಲಾನುಭವಿಗಳು ಹೇಳ್ತಾ ಇದ್ದಾರೆ, ಸೊ ನಮಗೆ ಅಕ್ಕಿ ಹಣ ಜಮಾ ಆಗಿದೆ ಅಂತ. ಸೊ ಹಾಗಾಗಿ ನಿಮಗೂ ಕೂಡ ಜಮಾ ಆಗ್ಬೋದು. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.